ಅವರೊಬ್ಬರನ್ನೇ ಟಾರ್ಗೆಟ್ ಮಾಡಿ ಬಿಗ್ ಬಾಸಿಗೆ ಯಾವ ಥರ ಬೇಕೋ ಆ ಥರ ಇದ್ದಾರೆ. ಥಿಂಕ್ ಅಶ್ವಿನಿ ಗೌಡ ಅವ್ರು ವಿನ್ ಆಗಬೇಕು. ಅದು ಬಿಟ್ಟರೆ ನಂಗೆ ರಘು ಅವ್ರು ಇಷ್ಟ. ಗಿಲ್ಲಿ ಕ್ಯಾರೆಕ್ಟರ್ ನನಗೇನು ಇಷ್ಟ ಆಗಲ್ಲ, ಬಟ್ ಗಿಲ್ಲಿ ವಿನ್ ಆದ್ರೂ ಖುಷಿನೇ. ಎಲ್ಲರಿಗೂ ವಿಶ್ ಮಾಡ್ತೀನಿ, ಯಾರು ವಿನ್ ಆಗ್ತಾರೆ, ಯಾರು ಡಿಸರ್ವಿಂಗ್ ಇದ್ದಾರೆ ಅವ್ರು ವಿನ್ ಆಗ್ತಾರೆ.
ನಿಮ್ಮ ಪ್ರಕಾರ ಯಾರು ಅನ್ಸುತ್ತೆ?
ಗಿಲ್ಲಿ ವಿನ್ ಆಗ್ತಾರೆ ಅನ್ಸುತ್ತೆ. ನನಗೆ ಪರ್ಸ್ನಲಿ ಅಶ್ವಿನಿ ಗೌಡ ಇಷ್ಟ. ಏನಕ್ಕೆ ಅಂತ ಅಂದರೆ ಅವ್ರ ರೆಸಿಲಿಯನ್ಸ್. ಎಷ್ಟು ಸರಿ ಎಲ್ಲರೂ ಒಂದು ಸೇರಿಕೊಂಡು ಅವರೊಬ್ಬರನ್ನೇ ಟಾರ್ಗೆಟ್ ಮಾಡಿ ಕೆಳಗಡೆ ಬೀಳ್ಸೋಕ್ಕೆ ಟ್ರೈ ಮಾಡಿದ್ರು, ಆ ಒಂದಿನ ಬೇಜಾರು ಮಾಡಿಕೊಂಡು ಮತ್ತೆ ರಿಕವರ್ ಆಗಿ ವಾಪಸ್ ಅದೇ ರೀತಿ ಅವ್ರು ಸ್ಟ್ಯಾಂಡಪ್ ಆಗಿ ಅವ್ರ ತಪ್ಪುಗಳೇನಿದೆ ಅದನ್ನು ತಿದ್ಕೊಂಡು ಚೇಂಜ್ ಆಗಿ ಬಿಗ್ ಬಾಸಿಗೆ ಯಾವ ಥರ ಬೇಕೋ ಆ ಥರ ಇದ್ದಾರೆ. So I think Ashwini Gowda ಅವ್ರು ವಿನ್ ಆಗಬೇಕು. ನೋಡೋಣ.
ಸೊ ಇದ್ದಾರೆ, ಸುಮಾರು ಜನ ಆಟಗಾರರಿದ್ದಾರೆ, ಗಿಲ್ಲಿ ಇದ್ದಾರೆ, ರಕ್ಷಿತಾ.
ಅದು ಬಿಟ್ಟರೆ ನಂಗೆ ರಘು ಅವ್ರು ಇಷ್ಟ. ಗಿಲ್ಲಿ ಕ್ಯಾರೆಕ್ಟರ್ ನನಗೇನು ಇಷ್ಟ ಆಗಲ್ಲ, but it's fine, like depends, ಒಬ್ಬೊಬ್ರಿಗೆ ಒಬ್ಬೊಬ್ರು ಇಷ್ಟ ಆಗ್ತಾರೆ. ಗಿಲ್ಲಿ ವಿನ್ ಆದ್ರೂ ಖುಷಿನೇ ಖುಷಿನೇ.
ಗೌಡ ಚೆನ್ನಾಗಿ ಗಿಲ್ಲಿಗೆ ವಿಶ್ ಮಾಡ್ತೀರಿ?
ಎಸ್, <laughs> ಗಿಲ್ಲಿಗೂ ವಿಶ್ ಮಾಡ್ತೀನಿ, ಎಲ್ಲರಿಗೂ ವಿಶ್ ಮಾಡ್ತೀನಿ. ಯಾರು ವಿನ್ ಆಗ್ತಾರೆ, ಯಾರು ಡಿಸರ್ವಿಂಗ್ ಇದ್ದಾರೆ ಅವ್ರು ವಿನ್ ಆಗಲಿ ಅಷ್ಟೇ.
ಎಲ್ಲೋದು ನಿಮ್ಮ ಪ್ರಕಾರ ಯಾರು ಅನ್ಸುತ್ತೆ?
ಗಿಲ್ಲಿ ವಿನ್ ಆಗ್ತಾರೆ ಅನ್ಸುತ್ತೆ. ಎಸ್.
ರನ್ನರ್ ಅಪ್?
ಅಶ್ವಿನಿ ಬರ್ಬೋದು, ಅಶ್ವಿನಿ ಗೌಡ ಅವರು.
ಗಿಲ್ಲಿಯಲ್ಲಿ ಏನು ನಿಮ್ಮ ಕ್ವಾಲಿಟಿ ಇಷ್ಟ ಆಯ್ತು ಗಿಲ್ಲಿ ನೋಡಿದಾಗ?
Yeah, he tries to keep the environment in a funny way. ಎಲ್ಲರನ್ನೂ ಖುಷಿಯಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಎಲ್ಲರೂ ಹೇಳ್ತಾರಲ್ವ, ಲೈಕ್ ಒಬ್ಬ ರಾಜನ ಕೈಲಿ ಏನು ಮಾಡೋಕ್ಕಾಗೋ ಕೆಪಾಸಿಟಿ ಇರುತ್ತೋ ಒಬ್ಬ ಕಾಮಿಡಿಯನ್ಗೂ ಆ ಕೆಪಾಸಿಟಿ ಇರುತ್ತೆ. ಸೊ ಗಿಲ್ಲಿನೂ ಅದೇ ಥರ ಇದ್ದಾರೆ ಇಲ್ಲಿ. ವಿನ್ ಆಗಲಿ,
ವಿನ್ ಆದರೂ ಏನು ಸಮಸ್ಯೆ ಇಲ್ಲ.
<laughs> ವಿನ್ ಆಗಲಿ ಸರ್, ಖುಷಿನೇ.
ಸೊ ನಿಮ್ಮ ವಿಷಯ ಯಾವ ರೀತಿ ವಿಶ್ ಮಾಡ್ತೀರಿ ಇಬ್ಬರಿಗೆ ನೀವು ಕಂಟೆಸ್ಟೆಂಟ್?
ಒಬ್ಬರು ವಿನ್ನರ್ ಆಗಿ ಇನ್ನೊಬ್ಬರು ರನ್ನರ್ ಆಗಲಿ. ನನ್ನ ಕಡೆಯಿಂದ all the best for Gilli and Ashwini Gowda and also for Raghu. ನನಗೆ ಪರ್ಸ್ನಲಿ ಅಶ್ವಿನಿ ಗೌಡ ಇಷ್ಟ. ಏನಕ್ಕೆ ಅಂತ ಅಂದರೆ ಅವ್ರ ರೆಸಿಲಿಯನ್ಸ್. ಎಷ್ಟು ಸರಿ ಎಲ್ಲರೂ ಒಂದು ಸೇರಿಕೊಂಡು ಅವರೊಬ್ಬರನ್ನೇ ಟಾರ್ಗೆಟ್ ಮಾಡಿ ಕೆಳಗಡೆ ಬೀಳ್ಸೋಕ್ಕೆ ಟ್ರೈ ಮಾಡಿದ್ರು, ಆ ಒಂದಿನ ಬೇಜಾರು ಮಾಡಿಕೊಂಡು ಮತ್ತೆ ರಿಕವರ್ ಆಗಿ ವಾಪಸ್ ಅದೇ ರೀತಿ ಅವ್ರು ಸ್ಟ್ಯಾಂಡಪ್ ಆಗಿ ಅವ್ರ ತಪ್ಪುಗಳೇನಿದೆ ಅದನ್ನು ತಿದ್ಕೊಂಡು ಚೇಂಜ್ ಆಗಿ ಬಿಗ್ ಬಾಸಿಗೆ ಯಾವ ಥರ ಬೇಕೋ ಆ ಥರ ಇದ್ದಾರೆ. So I think Ashwini Gowda ಅವ್ರು ವಿನ್ ಆಗಬೇಕು. ನೋಡೋಣ.
ಸೊ ಇದ್ದಾರೆ, ಸುಮಾರು ಜನ ಆಟಗಾರರಿದ್ದಾರೆ, ಗಿಲ್ಲಿ ಇದ್ದಾರೆ, ರಕ್ಷಿತಾ.
ಅದು ಬಿಟ್ಟರೆ ನಂಗೆ ರಘು ಅವ್ರು ಇಷ್ಟ. ಗಿಲ್ಲಿ ಕ್ಯಾರೆಕ್ಟರ್ ನನಗೇನು ಇಷ್ಟ ಆಗಲ್ಲ, but it's fine, like depends, ಒಬ್ಬೊಬ್ರಿಗೆ ಒಬ್ಬೊಬ್ರು ಇಷ್ಟ ಆಗ್ತಾರೆ. ಗಿಲ್ಲಿ ವಿನ್ ಆದ್ರೂ ಖುಷಿನೇ ಖುಷಿನೇ.
ಗೌಡ ಚೆನ್ನಾಗಿ ಗಿಲ್ಲಿಗೆ ವಿಶ್ ಮಾಡ್ತೀರಿ?
ಎಸ್, <laughs> ಗಿಲ್ಲಿಗೂ ವಿಶ್ ಮಾಡ್ತೀನಿ, ಎಲ್ಲರಿಗೂ ವಿಶ್ ಮಾಡ್ತೀನಿ. ಯಾರು ವಿನ್ ಆಗ್ತಾರೆ, ಯಾರು ಡಿಸರ್ವಿಂಗ್ ಇದ್ದಾರೆ ಅವ್ರು ವಿನ್ ಆಗಲಿ ಅಷ್ಟೇ.
ಎಲ್ಲೋದು ನಿಮ್ಮ ಪ್ರಕಾರ ಯಾರು ಅನ್ಸುತ್ತೆ?
ಗಿಲ್ಲಿ ವಿನ್ ಆಗ್ತಾರೆ ಅನ್ಸುತ್ತೆ. ಎಸ್.
ರನ್ನರ್ ಅಪ್?
ಅಶ್ವಿನಿ ಬರ್ಬೋದು, ಅಶ್ವಿನಿ ಗೌಡ ಅವರು.
ಗಿಲ್ಲಿಯಲ್ಲಿ ಏನು ನಿಮ್ಮ ಕ್ವಾಲಿಟಿ ಇಷ್ಟ ಆಯ್ತು ಗಿಲ್ಲಿ ನೋಡಿದಾಗ?
Yeah, he tries to keep the environment in a funny way. ಎಲ್ಲರನ್ನೂ ಖುಷಿಯಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತಾರೆ. ಎಲ್ಲರೂ ಹೇಳ್ತಾರಲ್ವ, ಲೈಕ್ ಒಬ್ಬ ರಾಜನ ಕೈಲಿ ಏನು ಮಾಡೋಕ್ಕಾಗೋ ಕೆಪಾಸಿಟಿ ಇರುತ್ತೋ, ಒಬ್ಬ ಕಾಮಿಡಿಯನ್ಗೂ ಆ ಕೆಪಾಸಿಟಿ ಇರುತ್ತೆ. ಸೊ ಗಿಲ್ಲಿನೂ ಅದೇ ಥರ ಇದ್ದಾರೆ ಇಲ್ಲಿ. ವಿನ್ ಆಗಲಿ,
ವಿನ್ ಆದರೂ ಏನು ಸಮಸ್ಯೆ ಇಲ್ಲ.
<laughs> ವಿನ್ ಆಗಲಿ ಸರ್, ಖುಷಿನೇ.
ಹಾಂ, ಸೊ ನಿಮ್ಮ ವಿಷಯ ಯಾವ ರೀತಿ ವಿಶ್ ಮಾಡ್ತೀರಿ ಇಬ್ಬರು ಇಲ್ಲಿ ಕಂಟೆಸ್ಟೆಂಟ್?
ಒಬ್ಬರು ವಿನ್ನರ್ ಆಗಿ ಇನ್ನೊಬ್ಬರು ರನ್ನರ್ ಆಗಲಿ. ನನ್ನ ಕಡೆಯಿಂದ all the best for Gilli and Ashwini Gowda and also for Raghu.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.